ಹಾಯ್, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬಕ್ಕೆ ಈ ಥರ ರೆಡಿಯಾಗಿದ್ವಿ. ನಾನು ಮಾಡೋದೇ ನನ್ನ ಮಗ ನೋಡಿ ನಗ್ತಿದ್ದ. ಹೇಗೆ ಕಾಣಿಸ್ತಿದ್ದೆ ಅಂತ ಕಮೆಂಟ್ ಮಾಡಿ. ಗಾಡಿ ಪೂಜೆ ಮಾಡಿದ್ವಿ. ನಮ್ಮಣ್ಣ ನಮ್ಮ ತಮ್ಮ ಬೆಳಗ್ಗೆಯಿಂದ ಸಿಂಗಾರ ಮಾಡೋರೆ ನಮ್ಮ ಟ್ಯಾಕ್ಟ್ರನ್ನು. ಅಂಗಡಿ ಮುಂದೆ ಹಾಡೋಕ್ಕೆ ಅಂತ ನಮ್ಮ ತಮ್ಮ ಮೈಕ್ ಸೆಟ್ ಮಾಡ್ತಿದ್ದ. ಅಂಗಡಿಯಲ್ಲಿ ಚಿಕ್ಕದಾಗಿ ಲಕ್ಷ್ಮೀ ಕುಂಡ್ರಿಸಿ ಪೂಜೆ ಮಾಡಿದ್ವಿ. ನೋಡಿ, ಈ ಥರ ಲಕ್ಷ್ಮೀ ಪೂಜೆ ಮಾಡಿದ್ವಿ ಅಂಗಡಿಯಲ್ಲಿ. ನೋಡಿ, ಮೈಕೆಲ್ಲ ಜೋಡಿಸ್ತವನೆ ನಮ್ಮಮ್ಮ, ಚಿಕ್ಕಮ್ಮ, ನಮ್ಮ ತಂಗಿ, ನಾವೆಲ್ಲ ಈ ಹಬ್ಬಕ್ಕೆ ಅಂತ ರೆಡಿಯಾಗಿದ್ವಿ. ನಮ್ಮ ತಮ್ಮ ಬರ್ತಿರಲಿಲ್ಲ, ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ. ನಮ್ಮಮ್ಮನ ನೋಡಿ ಯಾವ ಥರ ಮಾಡ್ತಿದ್ದಾಳೆ ನಮ್ಮ ತಮ್ಮನಿಗೆ. ಏ ಅವಳು ವಿಡಿಯೋ ಮಾಡ್ತಿದ್ದಾಳೆ, ನೀವು ಯಾರು ಹಿಂಗೆ ಮಾಡಬೇಡಿ ಅಂತ ಹೇಳ್ತಾನೆ ನಮ್ಮ ತಮ್ಮ. ಎಲ್ಲರೂ ನಿಂತು ಒಂದು ಫೋಟೋ ತಗೊಂಡ್ವಿ. ನಮ್ಮ ತಮ್ಮ ಪಟಾಕಿಗೆ ರೆಡಿ ಆದ, ಪಟಾಕಿ ಹೊಡಿಕೆ ಅಂತ. ಎಲ್ಲ ಪಟಾಕಿ ತಾನೇ ಇಟ್ಕೊಂಡು ಹೊಡಿತಿದ್ದಾನೆ. ಕಡೆಗೂ ನಮ್ಮ ತಮ್ಮ ಎಲ್ಲ ಪಟಾಕಿ ತಾನೇ ಹೊಡೆದ, ಒಂದು ನಮಗೆ ಕೊಡಲಿಲ್ಲ. ಆದರೂ ಚಿಕ್ಕ ಪುಟ್ಟ ನಾವು ಪಟಾಕಿಯನ್ನು ಹೊಡೆದ್ವಿ. ನೋಡಿ, ಕೈಯಲ್ಲಿ ಹಿಡ್ಕೊಂಡು ಹೆಂಗೆ ಉಗ್ದಾಡ್ತವನೆ. ಖುಷಿ ನೋಡಿ ಅವನಿಗೆ, ಎಷ್ಟೊಂದು ಖುಷಿ ಆಗವನೆ.
ದೀಪನ.
ಹಚ್ಕೋ, ಹಚ್ಚ ದೀಪ.
ಪಟಾಕಿ ಹಾರಿಸೋ ಖುಷಿಯಲ್ಲಿ ಡಾನ್ಸ್ ಮಾಡ್ತಾವನೆ ನಮ್ಮ ತಮ್ಮ.
ಮಾಡಾತನ್ ಮಾಡಾತನ್.
ಎಲ್ಲ ಪಟಾಕಿ ಖಾಲಿ ಆಗೋವರೆಗೂ ಹೊಡೆದ. ಖಾಲಿ ಆದಮೇಲೆ ಏನು ಮಾಡದೇ ಇರೋ ಥರ ಬಂದು ಹಿಂಗೆ ಕೂತಿದ್ದಾನೆ ನೋಡಿ. ನೋಡಿ, ಹ್ಞೂ ನಮ್ಮ ತಂಗಿ, ನಮ್ಮ ಚಿಕ್ಕಮ್ಮ, ನಮ್ಮಮ್ಮ, ನಮ್ಮ ತಂಗಿ ಗಂಡ, ನಮ್ಮ ಅಣ್ಣ. ನಾನು ಬಂದು ಹಾವು ತೋರಿಸ್ತಿದ್ದೆ. ನಮ್ಮ ಅಣ್ಣ ನಮ್ಮ ತಮ್ಮನಿಗೆ ಏನು ಖುಷಿನೋ ಗಾಡಿ ರೆಡಿ ಮಾಡೋದ್ರಲ್ಲಿ. ನೋಡಿ, ಬೆಳಗ್ಗೆಯಿಂದನೂ ರೆಡಿ ಮಾಡವ್ರೆ, ಅದೇ ಕೆಲಸ. ರೆಡಿ ಮಾಡಿ ತಂದು ನಿಲ್ಲಿಸವ್ರೆ. ಈ ಥರ ಗಾಡಿ ಪೂಜೆ ಮಾಡಿದ್ವಿ. ಆಮೇಲೆ ಒಂದು ಫ್ಯಾಮಿಲಿ ಫೋಟೋ ತಗೊಂಡ್ವಿ. ಈ ದಿನದ ಈ ದೀಪಾವಳಿ ಹಬ್ಬದ ಫಂಕ್ಷನ್ ಆಗಿತ್ತು ನಮ್ಮದು. ನೋಡಿ, ನಮ್ಮ ತಮ್ಮ ಯಾವ್ಯಾವ ಪೋಸಲ್ಲಿ ಫೋಟೋ ತಗೊಂಡಿದ್ದಾನೆ. ದೀಪಾವಳಿ ಹಬ್ಬದ ಈ ವರ್ಷದ ವಿಶೇಷ ಹಬ್ಬವಾಗಿತ್ತು.